Hello guys, welcome to Pooja's lifestyle Kannada vlog. Yes, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಸೂಪರಾಗಿರೋ ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಎಸ್, ಬನ್ನಿ. ಫಸ್ಟು ನಾನು ಒಂದು ಕೆ ಜಿ ಚಿಕನ್ ತೊಗೊಂಡಿರೋದು. ಚಿಕನ್ ಅಂದರೆ ನಾನು ನಾಟಿ ಕೋಳಿನೇ ತೊಗೊಂಡಿಲ್ಲ, ಬೈಲರ್ ಕೋಳಿನ ತೊಗೊಂಡಿರೋದು. ಅದಕ್ಕೋಸ್ಕರ ಒಂದು ಕೆ ಜಿ ಚಿಕನ್ಗೆ ಒಂದು ಹೋಳು ಕಾಯಿ, ಹಾಗೆಯೇ ಸ್ವಲ್ಪ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಕೊಂಡು ಈ ರೀತಿ ಎಣ್ಣೆಯಲ್ಲಿ ಹುರ್ಕೊತಿದ್ದೀನಿ. ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದನೇ ಆ ಚಿಕನ್ ಸಾರ್ದು ಫ್ಲೇವರ್ ಹೆಚ್ಚಾಗುವಂಥದ್ದು. ಚೆನ್ನಾಗಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಕಾಯಿ ರುಬ್ಬಕ್ಕೆ ಅಂತ ಹೇಳಿ ಕಾಯಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಲ್ವ, ಅದಕ್ಕೇ ಈರುಳ್ಳಿನೇ ಹಾಕಿ ಆರಿಸ್ಕೊಬೇಕು. ಬಿಸಿ ಬಿಸಿನೇ ಹಾಕಿದ್ರೆ ಮಿಕ್ಸಿ ಕೆಟ್ಟೋಗುತ್ತಲ್ವ, ಅದಕ್ಕೆ. ಅದಾದಮೇಲೆ ಒಂದಿಡೀ ಹುರ್ಗರಳೆನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಸಹ ಹಾಕಿ ನೀಟಾಗಿ ಫೈನ್ ಪೇಸ್ಟ್ ರೀತಿ ರುಬ್ಕೊಬೇಕು. ಈಗ ರುಬ್ಕೊಂಡಾದಮೇಲೆ ಇದಕ್ಕೆ ನಾನು ಒಂದು ನಾಲ್ಕು ಟೊಮ್ಯಾಟೊನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ರುಬ್ಕೊಬೇಕು. ನಾನು ಇದಕ್ಕೆ ಮನೆಯಲ್ಲೇ ಮಾಡಿರೋವಂಥ ಮಾಂಸ ಸಾರು ಪುಡಿನ ಹಾಕಿದ್ದೀನಿ. ಆ ಪೌಡರು ನಾನು ರುಬ್ಬೋದಕ್ಕೆ ಹಾಕಬೇಕಾದ್ರೆ ಮರ್ತೋಗಿತ್ತು, ಸೊ ಅದಕ್ಕೋಸ್ಕರ ಈಗ ತೋರಿಸ್ತಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಟೀ ಸ್ಪೂನು. ಅದಾದಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಾಯೋದಕ್ಕೆ ಬಿಡ್ತಿದ್ದೀನಿ. ಎಣ್ಣೆ ಎಲ್ಲ ಕಾದ್ಮೇಲೆ ನೀಟಾಗಿ ತೊಳ್ಕೊಂಡಿರೋ ಒಂದು ಕೆ ಜಿ ಚಿಕನ್ನ ಆ ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಮಾಂಸದಲ್ಲಿ ಕೆಟ್ಟ ನೀರೆಲ್ಲ ಇರುತ್ತಲ್ವ, ಆ ಕೆಟ್ಟ ನೀರೆಲ್ಲ ಬಿಟ್ಟು ಎಣ್ಣೆ ಬಿಡೋದಕ್ಕೆ ಶುರು ಆಗಬೇಕು. ಆವಾಗ ಮಾಂಸ ನೀಟಾಗಿ ಎಣ್ಣೆಲಿ ಫ್ರೈ ಆಗಿರುತ್ತೆ. ಆವಾಗ ಸಾಂಬಾರು ಮಾಡಿದಾಗ ನಿಮಗೆ ಸ್ಮೆಲ್ ಬರೋದಿಲ್ಲ. ಇಲ್ಲ ಅಂತಂದರೆ ನಿಮಗೆ ಸಾಂಬಾರು ಮಾಡ್ಬೇಕಾದ್ರೆ ನೀಟಾಗಿ ಬೇಯಿಸಲಿಲ್ಲ ಅಂತಂದರೆ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಆಮೇಲೆ ತುಂಬ ಹೊತ್ತು ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ ಸಾಂಬಾರನ್ನ, ಅದಕ್ಕೋಸ್ಕರ. ಹಾಗೆಯೇ ಈಗ ಒಂದು ಅರ್ಧ ಚಮಚದಷ್ಟು ಅರ್ಶಿನದ ಪುಡಿನ ಹಾಕ್ತಿದ್ದೀನಿ. ಇದನ್ನು ನಮ್ಮ ಕಡೆ ಅರ್ಶಿನ ಈರುಳ್ಳಿ ಹಾಕಿ ಹುರಿಯೋದು ಅಂತ ಹೇಳ್ತಾರೆ, ಬಟ್ ನಾನು ಇದಕ್ಕೆ ಈರುಳ್ಳಿನ ಹಾಕಿಲ್ಲ. ಏನಕ್ಕಂದರೆ ಇದು ನಾಟಿ ಕೋಳಿ ಸಾಂಬಾರು, ಅದಕ್ಕೆ ಚಕ್ಕೆ ಲವಂಗ ಏನನ್ನೂ ಬಳಸ್ತೀನಿ. ಸೂಪರಾಗಿರೋ ನಾಟಿ ಕೋಳಿ ಸಾರನ್ನ ಇವತ್ತು ಹೇಳ್ಕೊಡ್ತಿರೋದು ನಾನು. ನೋಡಿ, ಈಗ ಬೇಯ್ತಾ ಇದೆ. ಅಲ್ಲೆಲ್ಲ ನೀರು ಕಾಣಿಸ್ತಿದೆಯಲ್ವ, ಅದೆಲ್ಲ ಹಿಗ್ಗಬೇಕು ಚೆನ್ನಾಗಿ. ಅದೆಲ್ಲ ಹಿಗ್ಗಿ ಅದಾದಮೇಲೆ ಎಣ್ಣೆ ಬಿಡೋದಕ್ಕೆ ಶುರು ಆಗುತ್ತೆ. ಚಿಕನ್ ಹಾಕಿ ಅರ್ಶಿನದ ಪುಡಿ ಹಾಕಿದ್ಮೇಲೆ ಒಂದು ಸ್ವಲ್ಪ ರುಚಿನ ಹಾಕಿ ಬೇಯಿಸ್ಕೊಬೇಕೀಗ. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನ. ಈಗ ಈಗ ನೋಡ್ತಿರ್ಬೋದು ನೀವು, ಆ ನೀರೆಲ್ಲ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾ ಬರ್ತಿದೆ. ನಾಟಿ ಕೋಳಿ ಸಾರು ಅಂತ ಹೇಳ್ಬಿಟ್ಟು ಬಾಯ್ಲರ್ ಕೋಳಿ ಹಾಕ್ತಿದ್ದಾರೆ ಅಂತ ಅಂದ್ಕೊಂಬೇಡಿ. ಚಿಕನ್ ಯಾವುದೇ ಆಗಿರ್ಬೋದು, ಆದರೆ ಮಾಡೋ ಮೆಥಡ್ ಮಾತ್ರ ನಾವು ಏನು ನಾಟಿ ಕೋಳಿ ಸಾರು ಮಾಡ್ತೀವೋ ಅದೇ ರೀತಿ ಮೆಥಡಲ್ಲೇ ಮಾಡೋದು. ಅದಕ್ಕೆ ನಾಟಿ ಕೋಳಿನಾದರೂ ಹಾಕ್ಕೊಬೋದು, ಬಾಯ್ಲರ್ ಕೋಳಿನಾದರೂ ಹಾಕ್ಕೊಬೋದು, ಆದರೆ ಮೆ ಟೇಸ್ಟ್ ಅಂತೂ ಅದೇ ರೀತಿ ಇರುತ್ತೆ. ಆದರೆ ನಾಟಿ ಕೋಳಿ ನೀವು ತೊಗೊಂಡ್ರೆ ಇನ್ನೂ ತುಂಬ ಟೇಸ್ಟ್ ಇರುತ್ತೆ. ಬಟ್ ಬಾಯ್ಲರ್ ಕೋಳಿಲೂ ನೀವು ನಾಟಿ ಕೋಳಿ ಸಾರನ್ನ ಮಾಡ್ಬೋದು. ಅಷ್ಟೊಂದೇನು ಡಿಫ್ರೆನ್ಸ್ ಕಾಣಿಸೋದಿಲ್ಲ ನಿಮಗೆ, ಅದೇ ಟೇಸ್ಟಲ್ಲೇ ಇರುತ್ತೆ. ಗೈಸ್, ಏನು ಗೊತ್ತಾ, ರೆಸಿಪಿ ವ್ಲಾಗ್ ಮಾಡೋಣ ಅಂತೇಳಿ ಈಗ ವ್ಲಾಗ್ ಮಾಡ್ತಿದ್ದೆ. ವ್ಲಾಗ್ ಮಾಡಬೇಕು ಅಂತೇಳಿ ರೆಸಿಪಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನೇನು ಖಾರ ರುಬ್ಬಬೇಕು ಅನ್ನೋ ಅಷ್ಟರಲ್ಲಿ ನಮ್ಮಲ್ಲಿ ಮಿಕ್ಸಿ ಕೆಟ್ಟೋಗಿದೆ ಅಂತ ಜ್ಞಾಪನ ಬಂತು. ಎಲ್ಲ ಖಾರ ರೆಡಿ ಎಲ್ಲ ಮಾಡಿಕೊಂಡು ಅದನ್ನು ನಮ್ಮ ಅಮ್ಮನ ಮನೆಗೆ ತೊಗೊಂಡೋಗಿ ಅಲ್ಲೆಲ್ಲ ನೀಟಾಗಿ ರುಬ್ಕೊಂಡು ವಾಪಸ್ ತೊಗೊಂಬಂದು ಮತ್ತೆ ರೆಸಿಪಿ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ವಾಪಸ್ ಹೋಗಿ ಈಗ ಖಾರ ರುಬ್ಕೊಂಬಂದಿರೋದನ್ನು ಚಿಕನ್ ಏನು ಬೇಯಕ್ಕಿಟ್ಟಿದ್ವಲ್ಲ ಅದರೊಳಗೆ ಖಾರ ಹಾಕಿ ಈಗ ಹೋಗಿ ನಮ್ಮ ಅಮ್ಮನ ಮನೇಲಿ ಖಾರ ರುಬ್ಕೊಂಬಂದಿದ್ದೀನಿ. ಇವಾಗ ನೋಡಿ, ಅದು ಎಣ್ಣೆ ನೀರೆಲ್ಲ ಚೆನ್ನಾಗೇ ಹಿಗ್ಗಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಈಗ ಇದಕ್ಕೆ ನಾನು ರುಬ್ಕೊಂಬಂದಿರೋ ಅಂಥ ಖಾರನ ಹಾಕ್ಕೊಬೇಕು. ಹಾಕೋಕ್ಕಿಂತ ಮುಂಚೆ ನೀಟಾಗಿ ಇನ್ನೊಂದ್ಸತಿ ಚಿಕನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ರುಬ್ಕೊಂಬಂದಿರೋ ಖಾರನ ಹಾಕ್ಕೊತಿದ್ದೀನಿ. ಇದೆಷ್ಟು ತೆಳ್ಳಗೆ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಹಂಗಂತ ತುಂಬ ಎಲ್ಲ ನೀರು ಹಾಕ್ಕೊಡ್ಬೇಡಿ. ನಾರ್ಮಲಾಗೆ ಏನು ಸಾಂಬಾರು ಮಟನ್ ಸಾರು ಚಿಕನ್ ಸಾರು ಮಾಡ್ತೀರೋ ಚಕ್ಕೆ ಲವಂಗ ಎಲ್ಲ ಹಾಕಿ, ಅದಕ್ಕಿಂತ ಈ ಸಾಂಬಾರು ಒಂದು ಪಟ್ಟು ತೆಳ್ಳಗಿರಬೇಕು ಅಷ್ಟೇ. ನಾನು ನಿಮಗೆ ಎಲ್ಲ ಖಾರ ಎಲ್ಲ ಅಡಿಸಿ ಎತ್ತಿ ತೋರಿಸ್ತಿದ್ದೀನಿ ಎಷ್ಟು ತೆಳ್ಳಗಿರಬೇಕು ಅಂತೇಳಿ. ಅಷ್ಟು ತೆಳ್ಳೆ ಇದ್ದರೆ ಸಾಕು, ಆ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ ಮಾತ್ರ. ನೋಡಿ, ಮಾಂಸನೂ ಅಷ್ಟೇ ಉಪ್ಪನ್ನು ಚೆನ್ನಾಗಿ ಹಿಡ್ದಿರುತ್ತೆ. ಈ ಖಾರ ಹಾಕಿದ್ಮೇಲೆ ಖಾರನೂ ಚೆನ್ನಾಗಿ ಹಿಡ್ದಿರುತ್ತೆ. ಇನ್ನೊಂದು ಸತಿ ನನಗೆ ಯಾಕೋ ಸ್ವಲ್ಪ ಇನ್ನೂ ತಿಕ್ನೆಸ್ ಕಮ್ಮಿ ಬೇಕು ಅಂತ ಅನ್ನಿಸ್ತು. ಅದೆಲ್ಲ ನೋಡ್ಕೊಂಡ್ಮೇಲೆ ರುಚಿ ಹಾಕ್ಕೊಂಡು ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಖಾರ ಬೇಯೋವರೆಗೂ ಚೆನ್ನಾಗಿ ಮಳಸ್ಕೊಬೇಕು. ಹಾಗೆ ನಿಮ್ಗೆ ಖಾರ ಏನಾದ್ರು ಕಮ್ಮಿ ಆಯಿತು ಅಂತ ಹೇಳಿದ್ರೆ ನೀವು ಟೇಸ್ಟ್ ನೋಡಿ ಹಾಕ್ಕೊಬೋದು ಖಾರ ಹಾಗೆ ರುಚಿನ. ನೋಡ್ತಿರ್ಬೋದು ಖಾರ ಆಲ್ರೆಡಿ ಉಬ್ಬರೋದಕ್ಕೆ ಶುರು ಆಗಿದೆ. ಚೆನ್ನಾಗಿ ಬೇಯಬೇಕಿದು. ಚೆನ್ನಾಗಿ ಬೇಯಲಿಲ್ಲ ಅಂದ್ರೂ ಹಸಿ ವಾಸನೆ ಬಂದ್ರೂ ಚೆನ್ನಾಗಿರಲ್ಲ. ಇದ್ರ ಮೇಲುಗಡೆ ಎಣ್ಣೆ ತೇಲಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಈಗ ಮಾಂಸನೂ ಕಂಪ್ಲೀಟಾಗಿ ಬೆಂದಿದೆ. ಆದರೆ ಇನ್ನೊಂದು ಐದು ನಿಮಿಷ ಬೇಯಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಮಾಂಸ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನೋಡ್ತಿರ್ಬೋದು ನೀವು, ಎಣ್ಣೆ ಮೇಲೆ ತೇಲ್ತಿದೆ ಅಲ್ವಾ? ಹಿಂಗೆ ತೇಲಂದರೆ ಸಾಂಬಾರು ರೆಡಿ ಆಗಿದೆ ಅಂತ ಅರ್ಥ ಅದು. ಈಗ ಇದನ್ನು ಸರ್ವ್ ಮಾಡಬೇಕು. ಇದ್ರ ಜೊತೆಗೆ ನಾನಿವತ್ತು ದೋಸೆ ಮಾಡಿದೆ. ಇದು ಬಂದು ಮೈದಾ ದೋಸೆ. ಈ ಮೈದಾ ದೋಸೆಗೂ ಚಿಕನ್ ಸಾರಿಗೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ತಿಂಡಿಗೆ ನಾನು ಸಾಂಬಾರು ಮಾಡಿದ್ರಿಂದ ದೋಸೆ ಹಾಕ್ಕೊಂಡಿದ್ದು. ಏನಕ್ಕಂದರೆ ನಾರ್ಮಲಾಗಿ ಇದು ಚಿಕನ್ ಸಾಂಬಾರು ಅಂದರೆ ಮುದ್ದೆ ಅನ್ನ ಜೊತೆ ತಿಂತಿದ್ವಿ. ಇವತ್ತಿನ ರೆಸಿಪಿ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆಯೇ ಇನ್ನೊಂದು ರೆಸಿಪಿ ಜೊತೆ ಸಿಗೋಣ. See you guys.